ಮ್ಯಾಮ್, ಇವಾಗ ಮಕ್ಕಳಿಗೆ ಫ್ರೆಂಡ್ಶಿಪ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಚಿಕ್ಕ ವಯಸ್ಸಿನಲ್ಲಿ? ಈಗ ಕೆಲವೊಮ್ಮೆ ಫ್ರೆಂಡ್ಸ್ ಸಹವಾಸದಿಂದ ಎಷ್ಟೋ ಅಭ್ಯಾಸಗಳನ್ನು ಕಲ್ತಿರ್ತಾರೆ, ಬಟ್ ಪೇರೆಂಟ್ಸ್ ಅದನ್ನು ನೋಟಿಸ್ ಮಾಡಿರಲ್ಲ. ಸೊ ಫ್ರೆಂಡ್ಶಿಪ್ ಅನ್ನೋದು ಯಾವ ಏಜ್ನಲ್ಲಿ ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಯಾವ ಥರ ಫ್ರೆಂಡ್ಸ್ ಮಾಡ್ಕೋಬೇಕು ಅನ್ನೋದನ್ನು ಯಾರು ಗೈಡ್ ಮಾಡಬೇಕು?
ಫ್ರೆಂಡ್ಶಿಪ್ ವೆರಿ ಇಂಪಾರ್ಟೆಂಟ್. ಯಾಕಂದರೆ ಫ್ರೆಂಡ್ಸು ಈಗಿನ ಜನ್ರೇಷನಲ್ಲಿ ಪೇರೆಂಟ್ಸಿಗೆ ಶೇರ್ ಮಾಡೋದಕ್ಕಿಂತ ಜಾಸ್ತಿ ಅವ್ರ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ತಾರೆ. ಬಟ್ ಅಲ್ಲಿ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕಾಗತ್ತೆ, ಎಲ್ಲರ ಜೊತೆನೂ ಮಾತಾಡಲಿ, ಒಳ್ಳೆಯವರು ಕೆಟ್ಟವರು ಅಂತ ಯಾರೂ ಇಲ್ಲ, ರೈಟ್? ಬಟ್ ನಿಮಗೆ ಗೊತ್ತಿರಬೇಕು ಯಾರ ಜೊತೆ, ಅವ್ರ ಜೊತೆ, ಆ ಫ್ರೆಂಡ್ಸ್ ಜೊತೆ ಹೋದರೆ ನೀನು ಏನೇನೋ ಕೆಟ್ಟದ್ದು ಕಲಿತೀಯ. ಸೊ ಅವ್ರ ಜೊತೆ ಡಿಸ್ಟೆನ್ಸ್ ಇರಬೇಕು. ಮಾತಾಡೋದು ಮಾತಾಡ್ಬೋದು, ಬಟ್ ಈಗ ಯಾರೋ ಒಬ್ಬ ಸಿಗರೇಟ್ ಸೇದ್ತಾ ಇದ್ದಾನೆ, ಯಾರೋ ಒಬ್ಬ ಏನೋ ಬ್ಯಾಡ್ ಲ್ಯಾಂಗ್ವೇಜ್ ಮಾತಾಡ್ತಿದ್ದಾನೆ, ಅವ್ರ ಜೊತೆ ನಾರ್ಮಲಾಗಿ ಊಟ ಮಾಡೋದು, ನಾರ್ಮಲಾಗಿ ಮಾತಾಡೋದು is fine. But ನೀನು ಅವರಿಂದ ಕಲಿಯೋದು ಸಿಗರೇಟ್ ಸೇಯೋದು ಅಥವಾ ಕೆಟ್ಟ ಬ್ಯಾಡ್ ವರ್ಡ್ಸ್ ಮಾತಾಡೋದು, that you should not do. So ನಾವು ಪೇರೆಂಟ್ಸಿಗೂ ಈಗ ಏನೇನಾಗುತ್ತೆ ಸ್ಮೋಕ್ ಮಾಡಿದರೆ, ಏನೇನಾಗುತ್ತೆ ಬ್ಯಾಡ್ ವರ್ಡ್ಸ್ ಹೇಳಿದ್ದು, ಅದನ್ನೆಲ್ಲ ನಾವು ಅವೇರ್ನೆಸ್ ಕೊಟ್ಟರೆ ಆ ಮಗು ಅಂಥವ್ರು ಬಂದಾಗ ನಮ್ಮ ಹತ್ರ ಅವಾಗ ಗೊತ್ತಾಗುತ್ತೆ, ಓ, ಇದು ಒಳ್ಳೆಯವ್ರು, ಇವನು ಒಳ್ಳೆಯವರಲ್ಲ, ಇವ್ರ ಜೊತೆ ನಾವು ಎಷ್ಟು ಬೇಕು ಅಷ್ಟೇ ನಾನು ಮಾತಾಡಬೇಕು, ತುಂಬ ಟೈಮ್ ಸ್ಪೆಂಡ್ ಮಾಡಬಾರ್ದು ಅವನ ಜೊತೆ, ಅಥವಾ ನನಗೆ ಆದಷ್ಟು ಅವನಿಗೆ ಹೇಳ್ಬೋದು ಇದು ಒಳ್ಳೇದಲ್ಲ, ಈ ಥರ ಮಾಡಬೇಡ ನೀನು, ಅಥವಾ ಅವ್ನು ಮಾಡ್ತಾ ಇದ್ರೂ ಹೋಗಿ ಸ್ಕೂಲ್ ಟೀಚರ್ಸಿಗೆ ಹೇಳ್ಬೋದು, ರೈಟ್? ಸೊ ಅವಾಗ ನಾವು parents, as a parent we can't say ಅವ್ನು ಕೆಟ್ಟವನು ಅವನು ಒಳ್ಳೆಯವನು ಅಂತ. ನಾವು ಏನು ಹೇಳ್ಕೊಡು, ಯಾವುದೆಲ್ಲ ಒಳ್ಳೇದು ಯಾವ್ದ್ಯಾವುದು ಕೆಟ್ಟದ್ದು ಅಂತ ನಾವು ಅವೇರ್ನೆಸ್ ಹೇಳ್ಕೊಡ್ಬೋದು, ಆಯಿತಾ? So friendship very very important. ಈಗ ಮಕ್ಕಳಿಗೆ ನಾವು ತಿಳ್ಕೊತೀವಿ, ಒಬ್ರೊಬ್ರು ಪೇರೆಂಟ್ಸ್ ಏನು ಮಾಡ್ತಾರೆ, ಓ ಕೆಟ್ಟದ್ದು ಕಲಿತಾರೆ ಅಂತ ಮನೇಲೇ ಇಟ್ಕೋತಾರೆ, ಸೇರ್ಸಕ್ಕೆ ಬಿಡಲ್ಲ.
ಫ್ರೆಂಡ್ಸ್ ಜೊತೆ ಸೇರಕ್ಕೆ ಬಿಡಲ್ಲ.
ಅದು ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತೂ ಅವರು ಟೈಮ್ ಸ್ಪೆಂಡ್ ಮಾಡಲ್ಲ, ಆಮೇಲೆ ಅದು ಟಿವಿ ನೋಡೋಕ್ಕೂ ಬಿಡಲ್ಲ, ಮೊಬೈಲ್ ನೋಡೋಕ್ಕೂ ಬಿಡಲ್ಲ, ಮತ್ತೆ ಇನ್ನು ಏನು ಮಾಡೋಕ್ಕಾಗುತ್ತೆ ಮಗು? So they gets very restless, right? So ನೀನೆಲ್ಲರ ಆಟ ಆಡ್ತೀಯೋ ಅಥವಾ ನೀವು ಜನರಲ್ ನಾಲೆಜು ಮಗು ಜೊತೆ ಶೇರ್ ಮಾಡ್ತೀಯ ಅಥವಾ ಕತೆ ಓದ್ತೀರಾ ಅಂದರೆ ಪರವಾಗಿಲ್ಲ, ಫೈನ್. ಬಟ್ ಅದರಲ್ಲೂ ಎಷ್ಟು ಅಂತ ನೀವು ಸ್ಪೆಂಡ್ ಮಾಡೋಕ್ಕಾಗುತ್ತೆ ಟೈಮ್? ಅದನ್ನು ನಮ್ಮ ನಾಲ್ಕು ಗೋಡೆ ಮೇಲೆ ಮಗುನ ಟ್ರ್ಯಾಪ್ ಮಾಡ್ಕೊಂಡು ಇಟ್ಕೊಂಡ್ರೆ the child is not going to learn anything. Social skills ಕಲಿಯಲ್ಲ. ಆಮೇಲೆ ಈ ಥರ ಥರ ಮಕ್ಕಳು ಇದ್ದಾರೆ ಅಂತ ಅವರು ಹೊರಗಡೆ ಹೋದರೆ, ಈಗ ಅಪಾರ್ಟ್ಮೆಂಟಲ್ಲಿಂದ ಹೊರಗಡೆ ಹೋಗಿ ಆಟ ಆಡಿದಾಗ ಗೊತ್ತಾಗುತ್ತೆ, ಈ ಮಕ್ಕಳು ಜಾಸ್ತಿ, ಈ ಮಗು ಚೆನ್ನಾಗಿ ಜಾಸ್ತಿ ಮಾತಾಡ್ತಾನೆ, ಆ ಮಗು ಜಾಸ್ತಿ ಮಾತಾಡಲ್ಲ, ಈ ಮಗು is good at drawing, ಈ ಮಗು is good at dancing. So ನಮಗೆ ಬೇಕಾದ ಮಕ್ಕಳನ್ನ ನಾವು ಪಿಕ್ ಮಾಡ್ತೀವಿ. ನಾವು ದೊಡ್ಡವರಾದ್ರೂ ನಾವು ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿರ್ತೀವಿ, ಬಟ್ ನಮಗೆ ಬೆಸ್ಟ್ ಫ್ರೆಂಡ್ ಅಂತ ಯಾಕೆ ಇರ್ತಾರೆ? ಯಾಕಂದ್ರೆ ನಮ್ಮ ವ್ಯಾಲ್ಯೂ ಅವ್ರ ವ್ಯಾಲ್ಯೂ ಸ್ವಲ್ಪ ಮ್ಯಾಚ್ ಆಗುತ್ತೆ. ಸೊ ನಾನು ಮೂವಿ ಬಗ್ಗೆ ಮಾತಾಡ್ತೀನಿ ಅಥವಾ ನಾವು ಡ್ರೆಸ್ ಬಗ್ಗೆ ಜಾಸ್ತಿ ಅಂಥವ್ರ ಜೊತೆ ನಾವು ಜಾಸ್ತಿ ಫ್ರೆಂಡ್ಸ್ ಇಟ್ಕೋತೀವಿ, ಯಾಕಂದ್ರೆ ನಮ್ಮದು ಅವ್ರದ್ದು ವೈಬ್ ಸೇಮ್ ಇರುತ್ತೆ. ಸೊ ಚೈಲ್ಡಿಗೂ ಗೊತ್ತಾಗುತ್ತೆ ನನ್ನ ಜೊತೆ ನನ್ನ ಫ್ರೆಂಡ್ ಯಾರು, ನನ್ನನ್ನು ಅರ್ಥ ಮಾಡ್ಕೊಳೋರು ಯಾರು, ಅಥವಾ ನಂದು ಅವಂದು ಸೇಮ್ ಆಗಿ ನಾವು ಮಾತಾಡ್ತೀವಿ. ಈಗ ಮೂವಿ ಬಗ್ಗೆ ಆಗಿರೋದು, ಕ್ರಿಕೆಟ್ ಬಗ್ಗೆ ಆಗಿರ್ಬೋದು, ಫುಟ್ಬಾಲ್ ಬಗ್ಗೆ. ಸೊ ಅವ್ರ ಜೊತೆ ನಾವು ಬೆಸ್ಟ್ ಫ್ರೆಂಡ್ ಆಗಿರ್ತೀವಿ, right? So friendship very very important. Parents ಅದನ್ನು ಎಂಕರೇಜ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ಏನಾರು ಯಾರು ಕೆಟ್ಟದ್ದು ಯಾರೋ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಅವನ ಜೊತೆ ಹೋಗಬೇಡ ಅಂತ ನಾವು ಪುಲ್ ಮಾಡ್ತೀವಿ. ಹಾಗೆಲ್ಲ ಆ್ಯಸ್ ಎ ಪೇರೆಂಟಲ್ಲಿ ನಾವು ಏನಾದ್ರು ಕೆಟ್ಟದಲ್ಲಿ ನೋಡಿದ್ರೆ ಅಲ್ಲಿ ಹೇಳಬೇಕಾಗತ್ತೆ, ಯಾಕೆ ಹೊಡೆದೆ ನೀನು, ಆ ಥರ ಹೊಡಿಬಾರ್ದು, ಹೊಡೆದ್ರೆ ಏನಾಗುತ್ತೆ ಅಂತ.
ಹ್ಮ್
ಅಲ್ಲಿ ಅವ್ರು ಕಲ್ತಿದಾರೋ ಕಲ್ತಿಲ್ವೋ ಅದು ನೆಕ್ಸ್ಟು. ಬಟ್ ನಾವು ಆ್ಯಸ್ ಅ ಪೇರೆಂಟ್ ಹೇಳ್ಕೊಟ್ರೆ ಅದು ಇಬ್ಬರಲ್ಲಿ ಯಾರು ಒಬ್ಬರಾರು ಕಲಿತಾರೆ ಅದನ್ನು.
ಹ್ಮ್. ಹೌದು, ಖಂಡಿತ. ಆಮೇಲೆ ಇನ್ನ ಕೆಲವು ಮಕ್ಕಳು ತುಂಬಾ ಸೆನ್ಸಿಟಿವ್ ಇರ್ತಾರೆ. ಸಣ್ಣ ಪುಟ್ಟ ವಿಚಾರಕ್ಕೂ ಬೇಜಾರು ಮಾಡೋದು, ಅತ್ಕೊಂಡು ಕುತ್ಕೊಳ್ಳೋದು, ಊಟ ಬಿಡುವಂಥದ್ದು. ಆಮೇಲೆ ಸ್ಕೂಲ್ಗಳಲ್ಲಿ ಯಾರ ಮುಂದೆ ಆದರೂ ಟೀಚರ್ಸ್ ಬೈದ್ ಬಿಟ್ರೆ ಅಲ್ಲೇ ಅಳುವಂಥದ್ದು, ಈ ಥರದ್ದೆಲ್ಲ ಮಾಡ್ತಾರೆ. ಈ ಸೆನ್ಸಿಟಿವ್ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ಹೇಗೆ?
ಯಾ, ಸೊ ಈಗಿನ ಮಕ್ಕಳು ತುಂಬ ಸೆನ್ಸಿಟಿವ್. ಆಮೇಲೆ ಇವಾಗ ತುಂಬ ಸುಸೈಡೂ ಇವಾಗ ನಾವು ನೋಡ್ತಾ ಇದ್ದೀವಿ ಅಲ್ವಾ?
ಹೌದು ಹೌದು.
ಯಾಕಂದರೆ ಮಕ್ಕಳಿಗೆ ಅದು ಫೇಲಿಯರ್ ಅಂತ ಅವರಿಗೆ ಆ ವರ್ಡ್ನ ಕೇಳಿದ್ರೇ ಅವ್ರಿಗೆ ಬೇಜಾರಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಒಂದು ಫೇಲಿಯರು, ಒಂದು ನೆಗೆಟಿವ್ ಹೇಳೋದು, ನೀನು ಅಷ್ಟು ಔಟ್ ಆಫ್ 100 ಒಂದು 95 ಬಂದ್ರೂ ಯಾಕೆ 95 ಬಂದೆ ಅಂತ ಕೇಳಿದ್ರೂ ಅವ್ರಿಗೆ ಬೇಜಾರಾಗುತ್ತೆ, ರೈಟ್?
ಓಕೆ. ಹೌದು.
ಸೊ ಅವರಿಗೆ ಆ ಫೇಲಿಯರ್ ಬಗ್ಗೆ ಅವರಿಗೆ ತಗೊಳೋಷ್ಟು ಇದೇ ಇರಲ್ಲ, ಅವರಿಗೆ ಆ ವಿಲ್ ಪವರೇ ಇರಲ್ಲ.
ಹ್ಮ್
ಸೊ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗುತ್ತೆ ಫೇಲಿಯರಿಂದ ನಾವು ಹೇಗೆ ನಾವು ಮೇಲೆ ಬರ್ಬೋದು, ರೆಸಿಲಿಯನ್ಸ್ ಅಂತ ಹೇಳ್ಕೊಡ್ಬೇಕಾಗತ್ತೆ.
ಹ್ಮ್.
ಸೊ ಫೇಲಿಯರ್ ಬಂದಾಗ ನಾವು ಅದನ್ನು ಎಲ್ಲಿಂದ ಫೇಲಿಯರ್ ಬಂತು, ಯಾಕೆ ಬಂತು ಅಂತ we have to work on that solution find out ಮಾಡಬೇಕು.
okay.
ಬಿಟ್ಟರೆ ನಾವು ಅದ್ರ ಬಗ್ಗೆ ಬೇಜಾರು ಮಾಡಿದರೆ ಅದರಲ್ಲಿ ಏನೂ ಸಿಕ್ಕಲ್ಲ ಅಂತ ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಇರಬೇಕಾಗತ್ತೆ. ಸೊ ನಾವು ಆ್ಯಸ್ ಅ ಪೇರೆಂಟ್ ನಿನಗೆ 100ಗೆ 100 ಬಾ, ನೀನು ಯಾಕೆ ನೀನು ಮಿಸ್ಟೇಕ್ ಮಾಡಿದೆ, ನೀನು ಇಲ್ಲಿ ಮನೇಲಿ ಇಷ್ಟು ಚೆನ್ನಾಗಿ ಮಾತಾಡಿದೆ, ಸ್ಟೇಜ್ ಮುಂದೆ ಯಾಕೆ ಮಿಸ್ಟೇಕ್ ಮಾಡಿದೆ ಅಂತ ನಾವು ಆ ಥರ ಹೇಳಿದಾಗ ಮಗುಗೆ ಬಂದ್ಬಿಟ್ಟು ಹೇಳೋಕ್ಕೆ ಸಂಕೋಚ ಪಡುತ್ತೆ.
ಹ್ಮ್
ಆ ಎಕ್ಸ್ಪೀರಿಯನ್ಸ್ನ ಕ್ಲಾಸಲ್ಲಿ ಸ್ಕೂಲಲ್ಲಿ ಆಗಿದ್ದನ್ನೇ ಹೇಳೋಕ್ಕೆ ಸಂಕೋಚ ಪಡ್ತಾರೆ. ಸೊ ನಾವು ಪೇರೆಂಟ್, ಆ್ಯಸ್ ಅ ಪೇರೆಂಟ್ ಅವನು ಫೇಲೇ ಆಗಿರಲಿ, ಸ್ಟೇಜಲ್ಲಿ ಹೋಗ್ಬಿಟ್ಟು ಏನೋ ಒಂದು ಲೈನೇ ಬಿಟ್ಟ, it's okay, ಓ ಈ ಸತಿ ಬಿಟ್ಟ, it's okay, next time ನೀನು ಟ್ರೈ ಮಾಡು. ಮನೇಲಿ ನೀನು ಸೋ ಮೆನಿ ಟೈಮ್ಸ್ ಒಂದು ಟಾಪಿಕ್ ಕೊಟ್ಟು ಮಾತಾಡ್ಸು ಮಗು ಜೊತೆ, ಅಥವಾ ಒಂದು ಸಬ್ಜೆಕ್ಟಲ್ಲಿ ಅದು ಲೆಸ್ ಮಾರ್ಕ್ಸ್ ಬಂತ, ಓಕೆ ಈ ಸತಿ ಯಾಕೆ ಬಂತು, ನಿನಗೆ ಯಾವ್ದು ಕ್ವಶನ್ ಪೇಪರು ಕಷ್ಟ ಆಯ್ತಾ, ಅಥವಾ ನೀನು ಈ ಸತಿ ಜಾಸ್ತಿ ಪ್ರಿಪೇರ್ ಮಾಡಿಲ್ವಾ, ಅಥವಾ ನೀನು ಸ್ವಲ್ಪ ಡಿಸ್ಟ್ರಾಕ್ಟ್ ಆದ ಅಂತ ಅವನಿಗೆ ಒಂದು ಹೇಳ್ಕೊಡಿ. ಆವಾಗ ಆ ಮಗು will work on the solutions and not for the problem.
ಹ್ಮ್
So ನಾವು ವರಿ ಮಾಡಿದರೆ ಏನೂ ಸಿಕ್ಕಲ್ಲ, ರೈಟ್?
ಹ್ಮ್
ನಾವು we have to work on the solutions, ಯಾವ ಥರ ಯಾವ ಥರ ಮಾಡಬೇಕು ಅಂತ. ಸೊ ಮಕ್ಕಳಿಗೆ ನಾವು ರೆಸಿಲಿಯನ್ಸ್ ಹೇಳ್ಕೊಡ್ಬೇಕಾಗುತ್ತೆ. ಫೇಲಿಯರ್ ಎಷ್ಟೊಂದು ಬರುತ್ತೆ, ಇವಾಗ ನಾವು ಜಸ್ಟ್ ಸ್ಕೂಲ್ ನಾವು ನೋಡ್ತೇವೆ, ಒಂದು ದೊಡ್ಡವರಾದ್ಮೇಲೆ ಕಾಲೇಜಲ್ಲಿ ನಾವು ಕೆಲಸ ಮಾಡ್ತಾ ಇರ್ಬೇಕು, ಎಷ್ಟೊಂದು ಪಾಲಿಟಿಕ್ಸ್ ಇರುತ್ತೆ, ಎಷ್ಟೊಂದು ಇರುತ್ತೆ ಅಲ್ವಾ? ಅದನ್ನಕ್ಕೆಲ್ಲ ನಾವು ಆಗ ಈಗಲಿಂದ ನಾವು ಹೇಳ್ಕೊಟ್ಟಿಲ್ಲ ಫೇಲಿಯರುಸ್ ಅಥವಾ ನಾವು ನೆಗೆಟಿವ್ನ ಹೇಗೆ ನಾವು ಆಕ್ಸೆಪ್ಟ್ ಮಾಡಬೇಕು, ಫೀಡ್ಬ್ಯಾಕಲ್ಲಿ ಪಾಸಿಟಿವ್ ಫೀಡ್ಬ್ಯಾಕು, ನೆಗೆಟಿವ್ ಫೀಡ್ಬ್ಯಾಕ್ ಅಂತ ಅದನ್ನ ನಾವು ಈಗಂದಾನೆ ಹೇಳ್ಕೊಟ್ಟಿಲ್ಲ ಅಂದರೆ ಮಕ್ಕಳಿಗೆ ತುಂಬ ಕಷ್ಟ ಆಗುತ್ತೆ when they grow. If the child is getting 100ಗೆ 99 ಸಿಕ್ಕಿದ್ರೂ ಅವ್ರು ಹ್ಯಾಪಿಯಾಗಿರಲ್ಲ.
ಹೌದು, ಖಂಡಿತ. ಈಗ ಎಷ್ಟೋ ಜನ ಪೇರೆಂಟ್ಸ್ ಅದೇ ಮಾಡೋದು, ನೀನು ಏನು ಮಾಡು ನನಗೆ ಗೊತ್ತಿಲ್ಲ, ನೀನು 98 99ನೇ ತಗೋಬೇಕು ಅಂತ ಒಂದು ಪ್ರೆಷರ್ ಹಾಕ್ಬಿಡ್ತಾರೆ. ಆಮೇಲೆ ಮಕ್ಳಿಗೆ ಅದೊಂದು ಭಯ, ಮತ್ತೆ ಬ್ಲ್ಯಾಕ್ ಮೇಲಿಂಗು ಕೂಡ ನಡೆಯುತ್ತೆ. ನೀನು 99% ತೆಗೆದ್ರೆ ಮಾತ್ರ ನಿನ್ನ ನಾನು ಕೇಳಿದ್ ಕೊಡ್ಸೋದು, ಈ ಥರದ್ದೆಲ್ಲ ಒಂದಷ್ಟು ಪೇರೆಂಟ್ಸ್ ಮಾಡ್ತಾರೆ. ಸೊ ಹಂಗಾದಾಗ ಅದು ಮಕ್ಳ ಮೇಲೆ ಒಂದು ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಆಮೇಲೆ ಭಯ ಹುಟ್ಟಿಸ್ಬಿಡ್ತಾರೆ ಕೆಲವರು, ಹೊಡೆಯೋದು ಬಡಿಯೋದು, ತೆಗಿಲಿಲ್ಲ ಮಾರ್ಕ್ಸ್ ತೆಗಿಲಿಲ್ಲ ಅಂದಾಗ. ಸೊ ಇದನ್ನ ಹೇಗೆ ಪೇರೆಂಟ್ಸ್ ಹ್ಯಾಂಡಲ್ ಮಾಡ್ಬೇಕಾಗಿ ಬರುತ್ತೆ ಆ್ಯಂಡ್ ಹೆಂಗೆ ಇನ್ ಕೇಸ್ ಅವ್ರು 99 ತೆಗಿಲಿಲ್ವಾ, 70%ಗೆ ಬಂದ್ಬಿಡ್ತಾರೆ. ಸಮ್ಟೈಮ್ಸ್ ಓದೋಕ್ಕಾಗಿಲ್ವೋ ಏನೋ ಟೆನ್ಷನ್ಗೋ ಏನೋ ಮಿಸ್ಟೇಕ್ಗಳನ್ನು ಮಾಡಿ ಬಂದ್ಬಿಟ್ಟಿರ್ತಾರೆ, ಅನ್ಕೊಂಡಷ್ಟು ಮಾರ್ಕ್ಸ್ ಬಂದಿರಲ್ಲ, ಮನೆಗೆ ಬಂದಾಗ ಸಿಕ್ಕಾಪಟ್ಟೆ ಭಯ ಪಟ್ಕೊಳ್ಳುವಂಥದ್ದಿರತ್ತೆ. ಇಂಥ ಸಿಚುಯೇಷನಲ್ಲಿ ಪೇರೆಂಟ್ಸ್ ಹೆಂಗೆ ಬಿಹೇವ್ ಮಾಡ್ಬೇಕಾಗಿ ಬರುತ್ತೆ?
Yeah, so as a parent ಏನು ಮಾಡಬೇಕು ಅಂದರೆ, ನೀವು ಎಕ್ಸ್ಪೆಕ್ಟೇಷನ್ ಇಡಿ, ಬಟ್ ಓವರ್ ಎಕ್ಸ್ಪೆಕ್ಟೇಷನ್ ಇಡಬೇಡಿ.
ಓಕೆ.
ಚೈಲ್ಡಿಗೆ, if ಚೈಲ್ಡಿಗೆ 100ಅಲ್ಲಿ 80 ಬಂದಿದೆ, ವಿ ನೆಕ್ಸ್ಟ್ ಅಲ್ಲಿ 85 ಎಕ್ಸ್ಪೆಕ್ಟ್ ಮಾಡ್ಬೋದು, 90, 95, 100 ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಎಕ್ಸ್ಪೆಕ್ಟೇಷನ್ಸ್ ಇಡಿ ಚೈಲ್ಡ್ ಜೊತೆ, ಬಟ್ ಎಷ್ಟು ಇಡ್ಬೇಕು ಅಷ್ಟು ಇಡಿ.
ಹ್ಮ್
ಸೆಕೆಂಡು, ಎಕ್ಸ್ಪೆಕ್ಟೇಷನ್ಸು ಇಂದ ಅವನು ಒಂದೊಂದ್ಸತಿ ನೀವು ಎಕ್ಸ್ಪೆಕ್ಟೇಷನ್ 85ಇಂದ 90 ಇಟ್ಟಿರ್ತೀರ, ಬಟ್ ಆಗಿರಲ್ಲ. ಬಟ್ ನೀವು ಆ್ಯಸ್ ಅ ಪೇರೆಂಟ್ ನೀವು ಎಷ್ಟು ಎಫರ್ಟ್ ಕೊಟ್ಟಿದ್ದೀರಾ, ಚೈಲ್ಡ್ ಜೊತೆ ಕೂತ್ಕೊಂಡು ನೀವು ಓದಿಸಿದ್ದೀರಾ, ಅಥವಾ ಚೈಲ್ಡ್ ಜೊತೆ ನೀವು ಫ್ರೆಂಡ್ಲಿ ಆಗಿದ್ದೀರಾ, ಚೈಲ್ಡಿಗೆ ಎಲ್ಲಿ ಪ್ರಾಬ್ಲಮ್ ಇದೆ ಅದನ್ನ ಸಾಲ್ವ್ ಮಾಡಿದ್ದೀರಾ, ಅದೆಲ್ಲ ಮಾಡ್ದೇನೆ ಎಕ್ಸ್ಪೆಕ್ಟೇಷನ್ ಇಡೋದು it's wrong, right?
ಹ್ಮ್ hmm hmm Hmm
So ದಯವಿಟ್ಟು ಎಕ್ಸ್ಪೆಕ್ಟೇಷನ್ ಇಡಿ, ಬಟ್ ಓವರ್ ಎಕ್ಸ್ಪೆಕ್ಟೇಷನ್ ಇಡಬೇಡಿ. ಯಾಕಂದರೆ child is suffering. Child ಎಲ್ಲ child is unique. So child ಎಲ್ಲ ಸಬ್ಜೆಕ್ಟಲ್ಲೂ 100ಗೆ 100 ಬರೋಕ್ಕಾಗಲ್ಲ. ಸೈನ್ಸಲ್ಲಿ ಇದ್ದರೆ ಮ್ಯಾಥ್ಸಲ್ಲಿ ಬಂದಿರಲ್ಲ, ಮ್ಯಾಥ್ಸಲ್ಲಿ ಇದ್ದರೂ ಸೋಷಲ್ ಇರಲ್ಲ. ಸೊ ನಿಮಗೆ ಅರ್ಥ ಮಾಡ್ಕೋ ಅದು ಎಷ್ಟು ಪ್ರೆಷರ್ ಆಗ್ತಾ ಇದೆ ಚೈಲ್ಡಿಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಎಕ್ಸ್ಪೆಕ್ಟೇಷನ್ ಮಾಡಿದ್ರಲ್ಲಿ ಚೈಲ್ಡ್ is suffering, ನಿಮ್ಮ ಮಗು ಸಫರ್ ಆಗ್ತದೆ. ಸೊ ನಿಮ್ಮ ಮಗು ಸಫರ್ ಆಗೋದು ನಿಮಗೆ ನೋಡೋಕೆ ಬೇಡದಿದ್ದಾಗ ನೀವು ಯಾಕೆ ಅದನ್ನು ಕೊಡ್ತಾ ಇದ್ದೀರಾ, ರೈಟ್?
ಹ್ಮ್ ಹ್ಮ್ ಹ್ಮ್
ಸೊ ನಮಗೂ ಅಷ್ಟೇ, ನಮಗೆ ಇಷ್ಟ ಆಗಿಲ್ದಿದ್ದು, ನಮಗೀಗ ಆಫೀಸಲ್ಲಿ ನಮಗೆ ಅದು ಆಗಲ್ಲ ಮಾಡೋಕ್ಕಾದಾಗ ನಾವು ಅದನ್ನು ನಮಗೆ ಪ್ರೆಷರ್ ಕೊಟ್ಟರೆ ನಾವು ಅದನ್ನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಸ್ಟ್ರೆಂತ್ ಎಲ್ಲಿದೆ ಅಲ್ಲಿ ಮಾತ್ರ ನಾವು 100% ಕೊಡೋಕ್ಕಾಗತ್ತೆ, right?
ಹ್ಮ್ ಹ್ಮ್ ಹ್ಮ್
So as a parent ನೀವು ಪ್ರೆಷರ್ ಕೊಟ್ಟರೆ ಆ ಚೈಲ್ಡ್ ಯಾವ ಥರದಲ್ಲೂ ಓದಲ್ಲ. ಸೊ ಹ್ಯಾಪಿಯಲ್ಲಿ ಆ ಚೈಲ್ಡ್ ಓದಬೇಕಂದ್ರೆ expectation should be according to the child's Strength.
ಹ್ಮ್ Strength.
According to the child strength, child time, ಚೈಲ್ಡ್ದು ಎಷ್ಟು ಟೈಮ್ ಕೊಡ್ಬೋದು, ಎಷ್ಟು ಓದಿದಾನೆ, ಎಷ್ಟು ಪ್ರಿಪೇರ್ ಆಗಿದ್ದಾನೆ, ಅದ್ರ ಪ್ರಕಾರ ನೀವು ಎಕ್ಸ್ಪೆಕ್ಟೇಷನ್ ಹಾಕ್ಬೋದು ಹೊರತು ನಿಮ್ಮ ಎಕ್ಸ್ಪೆಕ್ಟೇಷನ್ ಹಾಕಿದರೆ you are also suffering, child is also suffering.
Hmm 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 okay, ಆಮೇಲೆ ಈಗ ಮಕ್ಕಳ ಬಗ್ಗೆ ಪೇರೆಂಟ್ಸ್ ಎನಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಕಾ ಅಥವಾ ಮಕ್ಕಳನ್ನ ಫ್ರೀಯಾಗಿ ಬಿಡೋದು ಬೆಟರ್ ಅಂತ ಅನ್ಸುತ್ತೆ? ಈಗ ಫ್ರೀಯಾಗಿ ಬಿಟ್ಟಾಗ ನಮ್ಮ ಪೇರೆಂಟ್ಸ್ ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ಅನ್ನುವಂಥದ್ದು ಒಂದು ಅವ್ರ ತಲೆಯಲ್ಲಿರುತ್ತೆ. ಅಥವಾ ಇಲ್ಲ, ನಮ್ಮ ಪೇರೆಂಟ್ಸ್ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಮೆಚುರಿಟಿ ಬಂದಾಗ ಮಾತ್ರ ಪೇರೆಂಟ್ಸ್ನ ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಆ ಮೆಚುರಿಟಿ ಲೆವೆಲ್ ಇಲ್ಲದೆ ಇರುವಾಗ ಪೇರೆಂಟ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಯಾ, ಸೊ ಎಕ್ಸ್ಪೆಕ್ಟೇಷನ್ ಡೆಫಿನೆಟ್ಲಿ ಇರಬೇಕಾಗತ್ತೆ. ವಿದೌಟ್ ಎಕ್ಸ್ಪೆಕ್ಟೇಷನ್ ಮಗು ಹೆಂಗ್ ಬೇಕಾದ್ರೂ ಇರ್ತಾರೆ ಅಲ್ವಾ? ಸೊ ರೈಟ್ ಪೇರೆಂಟಿಂಗ್ ಅಂತ ಏನೂ ಇಲ್ಲ. ಸೊ ನನ್ನ ಪೇರೆಂಟಿಗೆ ಬೇರೆ, ಇನ್ನೊಬ್ಬರು parenting, there is nothing called right parenting, but expectation ಬೇಕೇ ಬೇಕು. ಇಲ್ದಿದ್ರೆ ಏನಾಗುತ್ತೆ, ಚೈಲ್ಡಿಗೆ ಗೋಲೇ ಇಲ್ದಿದ್ದಾಗ ಆಗ ಚೈಲ್ಡ್ ಹೆಂಗ್ ಬೇಕಾದ್ರೂ ಇರ್ತಾರೆ. ಮತ್ತೆ ಅವರಿಗೆ ಅರ್ಥ ಹೇಳ್ಕೊಡೋರೇ ಯಾರು ಇಲ್ದಿದ್ದಾಗ, ಸೊ ಅವ್ರದ್ದೇ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಯಾಕೆ ಓದಬೇಕು? ಅವ್ನ ಫ್ರೆಂಡ್ ಹೇಳ್ದೆ ಓದೋದೇ ಬೇಡ ಕಣೋ, ಏನಕ್ಕೆ ಓದಬೇಕು, ಒಂದು ದೊಡ್ಡ ನಮ್ಮ ಅಪ್ಪಂದೇ ದುಡ್ಡಿದೆ, ಹಾಗೆ ಹಿಂಗೆ ಅಂತ ಹೇಳ್ತಾರೆ, ರೈಟ್? ಸೊ ನಾವು ಈಗ ಚೈಲ್ಡ್ ಹತ್ರ ಕುತ್ಕೊಂಡು ಎಷ್ಟು ಇಂಪಾರ್ಟೆಂಟ್ ಓದೋದು, ಎಷ್ಟು ನಿನಗೆ ಮಾರ್ಕ್ಸ್ ಬರಬೇಕು, ಲಾಸ್ಟ್ ಟೈಮ್ ಇಷ್ಟು ಬಂತು, ಈ ಸತಿ ಇಷ್ಟು ಬರಬೇಕು ಅಂತ ಕುತ್ಕೊಂಡು ಎಕ್ಸ್ಪೆಕ್ಟೇಷನ್ ಮಗು ಜೊತೆ ಇದ್ದರೆ ಆಗ ಮಗು ಗೊತ್ತಾಗುತ್ತೆ, ಓ, papa mamma is expecting so much. ಈ ಸತಿ ನಾನು ಆನ್ಸರ್ ಪೇಪರ್ ತೋರಿಸ್ಬೇಕಾದ್ರೆ ನನಗೊಂದು ಸ್ವಲ್ಪ ಹೆದರಿಕೆ ಆಗುತ್ತೆ ಆನ್ಸರ್ ಪೇಪರ್ ತೋರಿಸ್ಬೇಕಾದ್ರೆ, ಯಾಕಂದರೆ ನಾನು ಈ ಸತಿ ಲಾಸ್ಟ್ ಟೈಮ್ಗಿಂತ ತುಂಬಾ ಕಡಿಮೆ ಬಂದಿದ್ದೆ. ಸೊ ಯಾಕೆ ಕಡಿಮೆ ಬಂತು? ಅಟ್ಲೀಸ್ಟ್ ನಾವು ಆನ್ಸರ್ ಪೇಪರ್ನ ನೋಡಿದರೆ ಸ್ವಲ್ಪ ಕ್ವಶನ್ ಟಫ್ ಇತ್ತಾ ಅಥವಾ ಅವನಿಗೆ ಹುಷಾರಿರ್ಲಿಲ್ವಾ ಬಿಫೋರ್ the exam? ಬೇರೆ ಸಬ್ಜೆಕ್ಟ್ಸ್ ಎಲ್ಲದೂ ಚೆನ್ನಾಗಿ ಮಾಡಿದಾನೆ, ಇದು ಯಾಕಂದರೆ ಹುಷಾರಿರ್ಲಿಲ್ಲ ಅದಕ್ಕೆ. ಸೊ ರಿಯಲಿಸ್ಟಿಕ್ ಆನ್ಸರ್ ಇತ್ತು, ಓಕೆ, ಯಾಕೆ ಅವನಿಗೆ ಕಡಿಮೆ ಬಂದಿದೆ ಅಂತ. ಸೊ ಅದರಲ್ಲಿ ಗೊತ್ತಾಗುತ್ತೆ ಈ ಮಗು ಸುಳ್ಳು ಹೇಳ್ತಾ ಇದ್ದಾನೆ, ಸತ್ಯ ಹೇಳ್ತಾ ಇದ್ದಾನೆ, ಅದು ಒಂದು. ಸೆಕೆಂಡ್, ಎಕ್ಸ್ಪೆಕ್ಟೇಷನ್ ಎಲ್ಲದರಲ್ಲೂ, ಬರೀ ಓದೋದ್ರಲ್ಲ, ಇದು ಮೆಟೀರಿಯಲಿಸ್ಟಿಕ್ ಆಗಿರಲಿ, ಫುಡ್ಡಲ್ಲಾಗಿರಲಿ, ಅಥವಾ ಫ್ರೆಂಡ್ಶಿಪ್ ಆಗಿರಲಿ, ಮೊಬೈಲ್ ನೋಡೋದಾಗಿರಲಿ, ಎಲ್ಲದ್ರೂ ಎಕ್ಸ್ಪೆಕ್ಟೇಷನ್ ಇರಬೇಕು, ಟೈಮ್ ಲಿಮಿಟ್ ಇರಲೇಬೇಕು.
ಓಕೆ, ಇವಾಗ ಬಟ್ ಹಳ್ಳಿ ಪ್ರದೇಶಗಳಲ್ಲಿ, ಗ್ರಾಮೀಣ ಭಾಗಗಳಲ್ಲಿ ನಾವು 10th result, PUC result ಬಂದಾಗ ಆದಷ್ಟು ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದಿರುವಂಥ ವಿದ್ಯಾರ್ಥಿಗಳೇ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರ್ತಾರೆ. ನಗರ ಪ್ರದೇಶಗಳಲ್ಲಿರುವಂಥ ಮಕ್ಕಳಿಗೆ ಇರುವಂಥ ಪ್ರೆಷರು ಅಲ್ಲಿ ಇರಲ್ಲ. ಅವ್ರ ತಂದೆ ತಾಯಿ ಕನಸು ಏನಾಗಿರುತ್ತೆ, ನನ್ನ ಮಗಳು ಒಳ್ಳೆ ಮಾರ್ಕ್ಸ್ ತೆಗಿಬೇಕು, ಒಂದು ಒಳ್ಳೆ ಕೆಲ್ಸಕ್ಕೆ ಸೇರ್ಕೋಬೇಕು ಅನ್ನೋದು ಅಷ್ಟೇ ಇರುತ್ತೆ. ಅದನ್ನು ಒಂದ್ಸತಿ ಮಕ್ಳಿಗೆ ಹೇಳಿರ್ತಾರೆ, ಅಷ್ಟು ಬಿಟ್ಟರೆ ಪದೇ ಪದೇ ಕೂತ್ಕೊಂಡು ಹೋಮ್ವರ್ಕ್ ಮಾಡಿಸೋದು ಈ ಥರದ್ದೆಲ್ಲ ಯಾವುದು ಹಳ್ಳಿಗಳಲ್ಲಿ ನಡೆಯಲ್ಲ. ಖುದ್ದು ವಾಲಂಟ್ರಿಯಾಗಿ ಅವರೇ ಅವ್ರ ಟೈಮಿಗೆ ಅವ್ರು ಓದ್ಕೊಳ್ತಾರೆ, ಒಳ್ಳೆ ಮಾರ್ಕ್ಸ್ ತೆಗಿತಾರೆ. ಇದು ಹೆಂಗೆ ಸಾಧ್ಯ ಆಗುತ್ತೆ ಮ್ಯಾಮ್? ಅಲ್ಲಿ ಏನೋ ಆ ಥರ ಪ್ರೆಷರ್ ಇಲ್ಲದೆ ಮಕ್ಕಳು ಒಳ್ಳೆ ಮಾರ್ಕ್ಸ್ ತೆಗಿತಾರೆ. ಇಲ್ಲಿ ಎಷ್ಟೇ ಪ್ರೆಷರ್ ಹಾಕಿದ್ರು ಅಥವಾ ಎಲ್ಲ ಫೆಸಿಲಿಟಿ ಕೊಟ್ಟರು ಮಾರ್ಕ್ಸ್ ತೆಗಿಯಲ್ಲ, ಇದು ಹೆಂಗೆ?
ಯಾ, ಇಲ್ಲಿ ಸಿಟಿಯಲ್ಲಿ ತುಂಬ ಡಿಸ್ಟ್ರಾಕ್ಷನ್ ಇದೆ ಮಕ್ಕಳಿಗೆ. ಇವಾಗ ಏನಾಗಿದೆ ಅಂದರೆ, ಟಿಲ್ ಏತ್ ಚೆನ್ನಾಗಿ ಓದ್ತಾರೆ, ನೈನ್ತ್ ಟೆಂತ್ ಬರ್ಬೇಕು ತುಂಬ ಡಿಸ್ಟ್ರಾಕ್ಷನ್. ಒಂದೇನಂದ್ರೆ ಫ್ರೆಂಡ್ಸು ಓದೋದು ಬಿಟ್ಬಿಟ್ಟಿರ್ತಾನೆ. ಸೊ ಆ ಗ್ಯಾಂಗಲ್ಲಿ ಇದ್ದಾಗ ನಾವು ಬೇಡ ಅಷ್ಟು ಓದೋದು ಅಂತ ಒಂದು ಬರುತ್ತೆ. ಇನ್ನೊಂದೇನಂದ್ರೆ ಆ್ಯಸ್ ಅ ಏನಾಗುತ್ತೆ ಅಂದರೆ, ಓಕೆ ಯಾಕೆ ಓದಬೇಕು, ನಾನು ಫುಟ್ಬಾಲ್ ಆಟ ಆಡ್ಕೊಂಡಿರ್ತೀನಿ, ಸೈಕಲ್ ಆಟ ಆಡ್ಕೊತಿರ್ತೀನಿ ಅಂತ ತಿಳ್ಕೊತಾರೆ. ಆಮೇಲೆ ಇನ್ನೊಂದೇನಂದ್ರೆ, ಸೊ ಎಲ್ಲ ಪೇರೆಂಟ್ಸ್ ಏನು ಮಾಡ್ತಾರೆ, ಎಲ್ಲ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸಲ್ಲಿ ಹಾಕಿರ್ತಾರೆ. ಸೊ ಚೈಲ್ಡು ಡೈವರ್ಟ್ ಆಗಿರ್ತಾರೆ, ಒಂದ್ರಲ್ಲೇ ಇರಲ್ಲ. ಸೊ ಹಳ್ಳಿಯಲ್ಲೆಲ್ಲ ಏನಾಗುತ್ತೆ, it's just studies, studies ಅಂದರೆ ಸ್ಟಡೀಸು, ಅಥವಾ ಹೋಗ್ಬಿಟ್ಟು ಹೊರಗಡೆ ಗ್ರೌಂಡಲ್ಲಿ ಹೋಗಿ ಆಟ ಆಡ್ಕೊಂಡು ಬರ್ತಾರೆ, ಬಿಟ್ಟರೆ ಡಿಸ್ಟ್ರಾಕ್ಷನ್ ತುಂಬ ಇಲ್ಲ. ಈ ಸಿಟಿ ಲೈಫಲ್ಲಿ ತುಂಬ ಡಿಸ್ಟ್ರಾಕ್ಷನ್, it mobile ಆಗಿರಲಿ ಅಥವಾ ಟ್ರೆಂಡ್ಗಳಾಗಿರಲಿ ಅಥವಾ ಗೇಮ್ಸ್, ಬಾಯ್ಸಿಗಂತೂ ಗೇಮ್ಸ್ದು ಎಡಿಕ್ಷನ್ ಆಗಿರುತ್ತೆ. ಸೊ ಡಿಸ್ಟ್ರಾಕ್ಷನ್ ತುಂಬ ಇದೆ ಸಿಟಿ ಲೈಫಲ್ಲಿ.
ಓಕೆ.